nala ದಮಯಂತಿಯರ ಕಥೆ ಭಾಗ 6. ಇದೇ ತರಹದ ಪುರಾಣದ ಕಥೆಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ Puranas by Sachin subscribe ಮಾಡೋದನ್ನ ಮರಿಬೇಡಿ. ಚೇದಿಯಲ್ಲಿ damayanti ಯನ್ನು ರಾಜಮಾತೆ ನೋಡಿ ಅವಳನ್ನು ಯಾರೆಂದು ಪ್ರಶ್ನಿಸಿದಾಗ ತಾನು ಉನ್ನತ ಜನನದ ದಾಸಿ ಎಂದು ಹೇಳಿ ತನ್ನ ಕಷ್ಟನ ವಿವರಿಸ್ತಾಳೆ. ರಾಣಿ ಕನಿಕರದಿಂದ ಅವಳನ್ನ ತನ್ನ ಜೊತೆಗಿರಲು ಆಹ್ವಾನಿಸ್ತಾಳೆ. damayanti ಒಪ್ಪಿ ತನಗೆ ಸೂಕ್ತ ಗೌರವ ನೀಡಿದರೆ ಇರುವುದಾಗಿ ಹೇಳಿದಳು. ಅತ್ತ ನಳ ಕಾಡ್ಗಿಚ್ಚಿನಲ್ಲಿ ಸಿಲುಕಿದ್ದ ಒಂದು ಕಾರ್ಕೋಟಕ ಹಾವನ್ನು ಕಂಡು ಅದನ್ನು ಬೆಂಕಿಯಿಂದ ಕಾಪಾಡಿದ. ಕಾಪಾಡಿದ ನಂತರ ಹಾವು ನಳನಿಗೆ 10 ಹೆಜ್ಜೆ ಇಡಲು ಹೇಳಿ 10ನೇ ಹೆಜ್ಜೆ ಇಡುವಾಗ ಕಚ್ಚಿತು. ನಳನ ದೇಹ ವಿಕೃತವಾಯಿತು, ಕುಬ್ಜನಾದ. ಹಾವು ನಳನಿಗೆ, ನಿನಗೆ ಯಾವ ನೋವೂ ಆಗುವುದಿಲ್ಲ, ಅಲ್ಲದೆ ನೀನು ನನಗೆ ಮಾಡಿದ ಸಹಾಯಕ್ಕೆ ಇದು ಪ್ರತಿ ಸಹಾಯ ಎಂದಿತು. ನೀನು ಬಹುಕನೆಂಬ ಹೆಸರಿನಿಂದ ಅಯೋಧ್ಯೆಯ ರಾಜ ರಿತುಪರ್ಣನ ಬಳಿ ಹೋಗು, ಅವನ ಮಿತ್ರನಾಗಿ ದಾಳದ ಆಟ ಕಲಿತು ನಿನ್ನ ಅಧಿಕಾರ ಮತ್ತು damayanti ಯನ್ನು ಹಿಂದುಪಡಿ ಎಂದು ಹೇಳುತ್ತದೆ. ಕಾರ್ಕೋಟವು ನಳನಿಗೆ ಮಾಯಾವಸ್ತ್ರಗಳನ್ನು ನೀಡಿ ನಿನ್ನ ನಿಜರೂಪಕ್ಕೆ ಬರಲು ಇವುಗಳನ್ನು ಬಳಸು ಎಂದಿತು. ಅದರಂತೆಯೇ ಬಹುಕನಾದ ನಳನು ರಿತುಪರ್ಣನ ಬಳಿ ಹೋಗಿ ಚಾರಕನಾಗಿ ಕೆಲಸಕ್ಕೆ ಸೇರ್ತಾನೆ. ಕುಬ್ಜ ವಿಕಾರನಾದ ನಳ ತನ್ನ ನಿಜರೂಪಕ್ಕೆ ಯಾವಾಗ ಬರ್ತಾನೆ, damayanti ಏನ್ ಮಾಡ್ತಾಳೆ, nala damayanti ಯಾವಾಗ ಒಂದಾಗ್ತಾರೆ ಅಂತ ಮುಂದಿನ ಭಾಗದಲ್ಲಿ ತಿಳಿಯೋಣ.